ಎಲ್ಲರಿಗೂ ಬೇಕು. ಬಟ್ ನೀವು ಯೂಸ್ ಮಾಡಿ, ಬೇಡ ಅನ್ನಲ್ಲ, ಬೇಕಾದಕ್ಕೆ ಮಾತ್ರ ಯೂಸ್ ಮಾಡಿ. ಯೂಸ್ ಮಾಡೋದು ಎಲ್ಲದಕ್ಕೂ ಏನೋ ಒಂದು ಸೇಫ್ಟಿ ಇರಬೇಕು. ಪ್ರೈವೇಟ್ ಅಲ್ಲಿ ಇಡಿ. ಪ್ರೈವೇಟ್ ಅಲ್ಲಿ ಇಟ್ಟು ಕೂಡ ಅದ್ರಲ್ಲಿ ತುಂಬಾ ಆಪ್ಷನ್ಸ್ ಇದೆ ಸೆಟ್ಟಿಂಗ್ಸ್ ಅಲ್ಲಿ, ಅದನ್ನ ಕರೆಕ್ಟ್ ಆಗಿ ಮಾಡಿಟ್ಕೊಳ್ಳಿ. ನೆಕ್ಸ್ಟ್ ಜಿಮೇಲ್ ಅಕೌಂಟ್ ಒಂದ್ಸಲ ಹ್ಯಾಕ್ ಆದ್ರೆ ಮುಗೀತು, ನಿಮ್ದು ಫುಲ್ ಡೀಟೇಲ್ಸ್ ಹೋಗುತ್ತೆ. ಈಗಂತೂ ಎಲ್ಲರೂ ಜಿಮೇಲ್ ಫೋಟೋಸ್ ಅಲ್ಲೆಲ್ಲ ಹಾಕಿರ್ತೀರಿ. ನಿಮ್ದು ಒಂದೇ ಒಂದು ಪಾಸ್ವರ್ಡ್ ಹಾಕಿ. ಈಗೆಲ್ಲ ಏನು ಜಿಮೇಲ್ ಅಕೌಂಟ್ ಒಂದ್ ಅಕೌಂಟ್ ಮಾಡ್ತೀರಿ, ನಿಮ್ ಹೆಸರು ಹಾಕ್ತೀರಿ, ಒಂದೆರಡು ನಂಬರ್ ಹಾಕ್ತೀರಿ, ಇಲ್ಲ ಡೇಟ್ ಆಫ್ ಬರ್ತ್ ಹಾಕ್ತೀರಿ, @gmail.com ಹಾಕ್ಬಿಡ್ತೀರಿ. ಪಾಸ್ವರ್ಡ್ ಏನ್ ಕೊಡ್ತೀರಿ? ನಿಮ್ದೇ ಮೊಬೈಲ್ ನಂಬರ್ ಕೊಡ್ತೀರಿ, ಇಲ್ಲ ನಿಮ್ ತಂದೆ ತಾಯಿ ಮೊಬೈಲ್ ನಂಬರ್ ಕೊಡ್ತೀರಿ. ಈಸಿ ತೆಗಿಬೋದು ನಿಮ್ ಜಿಮೇಲ್ನ. ತೆಗೆದ್ರೆ ಏನು, ಫೋಟೋಸ್ ಬಂತು, ಎಲ್ಲ ಬಂತು ನಿಮ್ದು. ಕಡೆಗೆ ಏನಾಗುತ್ತೆ? ಆಯ್ತು, ಮುಗೀತು, ಬರ್ತೀರಿ ಸ್ಟೇಷನ್ಗೆ, ನಮ್ದು ಜಿಮೇಲ್ ಅಕೌಂಟ್ ಪಾಸ್ವರ್ಡ್ ಹ್ಯಾಕ್ ಆಗಿದೆ ಅಂತ. ಹುಡುಗರದಾದ್ರೆ, ಹುಡುಗಿರ್ದಾದ್ರೆ ಫೋಟೋಸ್ ಎಲ್ಲ ಹೋಗುತ್ತೆ, ಏನ್ ಬೇಕಾದ್ರೂ ಮಾಡ್ಬೋದು. ಅದಕ್ಕೂ ಟೂ ಸ್ಟೆಪ್ ವೆರಿಫಿಕೇಶನ್ ಇರುತ್ತೆ, ಪಾಸ್ವರ್ಡ್ ಎಕ್ಸ್ಟ್ರಾ ಕೇಳುತ್ತೆ, ಫಿಂಗರ್ ಪ್ರಿಂಟ್ ಕೇಳುತ್ತೆ, ಎಲ್ಲ ಕೇಳುತ್ತೆ. ಅದನ್ನೆಲ್ಲ ಕರೆಕ್ಟಾಗಿ ಇಟ್ಕೊಳ್ಬೇಕು. ಅದ್ರಲ್ಲಿ ನೀವು ಮತ್ತೆ ಒಂದೊಂದು ಆ್ಯಪ್ಸ್ ಎಲ್ಲ ಡೌನ್ಲೋಡ್ ಮಾಡ್ತೀರಿ, ಆಕ್ಸೆಸ್ ಆಕ್ಸೆಸ್ ಆಕ್ಸೆಸ್, ಎಲ್ಲದಕ್ಕೂ ಆಕ್ಸೆಸ್ ಕೊಡ್ತೀರಿ. ಅವಶ್ಯಕತೆನೇ ಇರಲ್ಲ, ಬೇಕಾದಕ್ಕೆ ಮಾತ್ರ ಮಾಡಬೇಕು. ಬೇಡದೇ ಇರೋ ಆ್ಯಪ್ಸ್ ಎಲ್ಲ ಬೇಕಾ? ಅವ್ರು ಏನೇನು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಾರೆ ನಿಮ್ಗೆ ಗೊತ್ತಿರುತ್ತಾ? ಅದ್ರಲ್ಲಿ ಬರುತ್ತೆ, ರೂಲ್ಸ್ ಅಂಡ್ ರೆಗ್ಯುಲೇಷನ್ ಬರುತ್ತೆ. ಯಾರಾದ್ರೂ ಒಬ್ಬರಾದ್ರೂ ಓದಿರ್ತೀರಾ ಏನೇನಿರುತ್ತೆ ಅಂತ? ಅಷ್ಟು ಟೈಮ್ ಇರಲ್ಲ, ಪೇಷನ್ಸ್ ಇರಲ್ಲ. ಅಕ್ಸೆಪ್ಟ್ ಕೊಡ್ತೀರಿ, ಎಲ್ಲ ಡೌನ್ಲೋಡ್ ಮಾಡ್ಕೊಡ್ತೀರಿ. ಅವರು ನಿಮ್ಮ ಮೊಬೈಲ್ನಲ್ಲಿ ನಿಮ್ದು ಪರ್ಸನಲ್ ಡೀಟೇಲ್ಸ್ ಏನಿದೆ ಕಲೆಕ್ಟ್.